ಜೈ ಶ್ರೀರಾಮ್. ಹೆಣ್ಣಿಗೆ ಮದುವೆಯಾದ ಮೇಲೆ ಸುಮಂಗಲಿ ಅಂತ ಹೇಳ್ತಾರೆ. ಗಂಡ ತೀರಿ ಹೋದ ಮೇಲೆ ನಾನು ಹೇಳ್ತೇನೆ, ಅವಳು ದೀರ್ಘ ಸುಮಂಗಲಿ ಅಂತ. ನಾನು ಚಂದ್ರಕಾಂತ ಯೋಗ ಗುರೂಜಿ, ಜಪ್ಪುಗುಡುಪಾಡಿ ದೋಟ, ಮೂಕಾಂಬಿಕಾ ರಾಶಿ ಪ್ರಶ್ನೆ. ನನ್ನ ಫೋನ್ ನಂಬರ್ ಕೂಡ ಬರ್ತೆಕೊಳ್ಳಿ, nine double eight zero two five four six two seven. ಏನಾದರೂ ನಿಮಗೆ ಗೊಂದಲ ಇದ್ದರೆ, ಏನಾದರೂ ಶಾರೀರಿಕ ಸಮಸ್ಯೆ, ಮಾನಸಿಕ ಸಮಸ್ಯೆ ಇದ್ದರೆ ನೇರವಾಗಿ ಕರೆ ಮಾಡಿ, ಮತ್ತೆ ಬಂದು ಕೂಡ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ತೆಗೆದುಕೊಳ್ಳಬಹುದು, ತೊಂದರೆ ಏನಿಲ್ಲ. ವಿಷಯಕ್ಕೆ ಬರ್ತೇನೆ. ಕೆಲವರು ಬಂದು, ಸ್ವಾಮಿ ನನ್ನ ಗಂಡ ತೀರಿ ಹೋಗಿದ್ದಾರೆ, ನಾನು ವರಲಕ್ಷ್ಮಿ ಪೂಜೆ ಮಾಡಿದರೆ ತಪ್ಪಾಗ್ತದಾ? ಹದಿನೈದು ವರ್ಷದಿಂದ ಮಾಡಿದೆ, ಇಪ್ಪತ್ತು ವರ್ಷದಿಂದ ಮಾಡಿದೆ, ಈಗ ನನ್ನ ಯಜಮಾನರು ತೀರಿ ಹೋಗಿದ್ದಾರೆ, ವೈಭವ ಲಕ್ಷ್ಮಿ ಪೂಜೆ ಮಾಡಿದ್ದೇನೆ, ಯಜಮಾನರು ತೀರಿ ಹೋಗಿದ್ದಾರೆ, ನಾನು ಇನ್ನು ಮುಂದೆ ಪೂಜೆ ನಿಲ್ಲಿಸಬೇಕಾ ಅಂತ ಅವರ ಪ್ರಶ್ನೆ. ನಾನು ಅದಕ್ಕೆ ಹೇಳಿದ್ದೇನೆ, ಗಂಡ ಇರುವವರೆಗೆ ನಿಮ್ಮ ನೀವು ಸುಮಂಗಲಿಯಾಗಿದ್ದೀರಿ, ನಿಮ್ಮ ಗಂಡ ತೀರಿ ಹೋದ ಮೇಲೆ ನೀವು ದೀರ್ಘ ಸುಮಂಗಲಿ, ಯಾವ ಪೂಜೆಯನ್ನು ದೇವರದು ಮಾಡುವುದಕ್ಕೆ ತೊಂದರೆ ಏನೂ ಇಲ್ಲ. ದೇವರ ಪೂಜೆ ಮಾಡಬಹುದು, ದೇವಸ್ಥಾನದಲ್ಲೂ ಕೂಡ ನೀವು ಪೂಜೆ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಇನ್ನೊಂದು ವಿಷಯ ನಿಮಗೆ ಹೇಳ್ತೇನೆ. ಕೆಲವರಿಗೆ ತಿಂಗಳ ರಜೆ ನಿಂತ ಮೇಲೆ ಅವರು ಗಂಡಸಿಗಿಂತ ಶ್ರೇಷ್ಠ, ಅವರು ಯಾವ ಪೂಜೆಯನ್ನು ಮಾಡಬಹುದು. ಅವರಿಗೆಷ್ಟು ಒಂದು ಆತ್ಮಶಕ್ತಿ ಮತ್ತು ಪ್ರಾಮಾಣಿಕವಾದ ಪೂಜೆಯನ್ನು ಅವರು ಮಾಡ್ತಾರೆ. ದೇವರಿಗೆ ಸಂಪೂರ್ಣವಾಗಿ ಶರಣಾಗುವವರು ಅಂದರೆ ಅದು ಹೆಂಗಸರು ಮಾತ್ರ. ಗಂಡಸರಿಗೆ ಒಂದು ಆಮ್ ಒಂದು ಬದಿಯಿಂದ ಇರುತ್ತದೆ. ಅದಕ್ಕೋಸ್ಕರ ಯಾವುದೋ ಕಾರಣಕ್ಕೂ ನೀವು ಹೆಂಗಸರು ತಲೆ ಕೆಡಿಸುವಂಥ ಅವಶ್ಯಕತೆ ಇಲ್ಲ. ಈಗಲೂ ಕೂಡ ಕೆಲವು ಗೊಂದಲಗಳು ಇದೆ. ಏನಂತ ಕೇಳಿದರೆ, ಕಾಲುಂಗರ ತೆಗೆಯುವುದು, ಅವರು ಗೆಜ್ಜೆ ಹಾಕುತ್ತಿದ್ದರೆ ಹೆಂಗಸರ ಗಂಡ ತೀರಿ ಹೋದ ಮೇಲೆ ಆ ಗೆಜ್ಜೆಯನ್ನು ತೆಗೆಯುವುದು, ಕೈಬಳೆ ತೆಗೆಯುವುದು, ಕರಿಮಣಿ ತೆಗೆಯುವುದು, ಇದು ಯಾವುದನ್ನೂ ನೀವು ತೆಗಿಲಿಕ್ಕೆ ಹೋಗಬೇಡಿ ಗಂಡ ಸತ್ತ ಮೇಲೆ. ಯಾಕೆಂತ ಕೇಳಿದರೆ, ನಿಮ್ಮನ್ನು ನೋಡಿ ಬಾಲ್ಯದಿಂದಲೇ ಹೆಣ್ಣು ಮಕ್ಕಳಿಗೆ ನಾವು ಮೂಗನ್ನು ಒಂದು ಮೂರು ವರ್ಷದ ಮಗುವಿಗೆ ಮೂಗು ಚುಚ್ಚಿದ್ದೇವೆ, ಕಿವಿಗೆ ಹಾಕಿದ್ದೇವೆ, ಕಾಲುಗೆಜ್ಜೆ ಹಾಕಿದ್ದೇವೆ, ಸೊಂಟಕ್ಕೆ ಉಡಿದಾರ ಬೆಳ್ಳಿದ್ದು ಹಾಕಿದ್ದೇವೆ. ಇಷ್ಟೆಲ್ಲವನ್ನು ಹಾಕಿ ಆ ಒಂದು ಮಗುವನ್ನು, ಹೆಣ್ಣು ಮಗುವನ್ನು ಲಕ್ಷ್ಮೀ ಥರವನ್ನು ನಾವು ನೋಡಿದ್ದೇವೆ. ಅದೇ ಥರ ಗಂಡ ಸತ್ತ ಮೇಲೆ ಆ ಕೆಲವರು ಮಾಡುವಂಥ ಒಂದು ಸಂಪ್ರದಾಯ, ಕೆಟ್ಟ ಸಂಪ್ರದಾಯ ಈಗಲೂ ಕೂಡ ಕೆಲವು ಹಳ್ಳಿಗಳಲ್ಲಿ ಇದೆ. ಎಷ್ಟೋ ಜನರ ಮನಸ್ಸನ್ನು ಒಂದು ನಲವತ್ತು ವರ್ಷದಿಂದ ನಾನು ಅವರ ಮನಸ್ಸಿನ ಗೊಂದಲವನ್ನು ಪರಿಹರಿಸುವ ಒಂದು ಪ್ರಯತ್ನವನ್ನು ಮಾಡಿದ್ದೇನೆ. ಆದರೂ ಕೂಡ ಈಗಲೂ ಒಂದು ಕೆಲವರು ಕಣ್ಣೀರು ಸುರಿಸ್ತಾ ಇದ್ದಾರೆ, ಗುರೂಜಿ ಏನು ಮಾಡೋದು, ದಾರಿ ತೋರಿಸಿ, ಸಲಹೆ ಕೊಡಿ ಅಂತ. ಅದಕ್ಕೋಸ್ಕರ ನೀವು ಹಾಕಿದ್ದ ಮೂಗುತಿ ಆಗಲಿ, ಕರಿಮಣಿ ಆಗಲಿ, ಕಿವಿದಾಗಲಿ, ಬಲೆಯಾಗಲಿ, ನಿಮಗೆ ಮದುವೆಗೆ ಆಗಿದ್ದ ಉಂಗುರ ಆಗಲಿ, ಮತ್ತು ಕಾರುಂಗುರ ಆಗಲಿ, ಗೆಜ್ಜೆ ಆಗಲಿ, ಅದನ್ನು ಯಾವುದೂ ಕೂಡ ತೆಗಿಲಿಕ್ಕೆ ಹೋಗಬೇಡಿ. ವಿಧವೆ ಅಂತ ಹೇಳಿ ಆ ಒಂದು ಶಬ್ದವನ್ನೇ ಬಿಟ್ಟು ಬಿಡಿ. ಮತ್ತು ಪುರುಷರಿಗೂ ಕೂಡ ವಿದುರ ಅಂತ ಹೇಳ್ತಾರೆ. ಖಂಡಿತವಾಗಿಯೂ ಹೆಂಡತಿ ಸತ್ತ ಮೇಲೆ ಅವನು ವಿದುರ ಅಲ್ಲ, ವಿಧವ ಅಂತ ಹೇಳಬೇಕು. ಯಾಕೆಂತ ಹೇಳಿದರೆ ವಿಧವ ಅಂತ ಹೇಳಿದರೆ ತೊಂದರೆ ಇಲ್ಲ, ವಿದುರ ಅಂತ ಹೇಳುವ ಹೆಸರುಗೆ ಒಂದು ಪವಿತ್ರತೆ ಇದೆ. ಆ ವಿದುರ ಕೃಷ್ಣ ಪರಮಾತ್ಮನ ದ್ವಾಪರ ಯುಗದಲ್ಲಿರುವಂಥ ವಿದುರನಿಗೆ ಮದುವೆಯಾಗಿದೆ. ಭೀಷ್ಮಾಚಾರ್ಯರು ಇಟ್ಟಂಥ ಮಗುವಿಗೆ ಹೆಸರು ವಿದುರ ಅಂತ. ಹೆಂಡತಿ ಬಿಟ್ಟ ಅಂತಲ್ಲ, ಹೆಂಡತಿ ಸತ್ತವಳು ಅಂತ ಹೇಳಿ ವಿದುರ ಅಂತ ಹೆಸರಿಟ್ಟದಲ್ಲ. ನಾವು ಯಾರಿಗೂ ಕೂಡ ನಮ್ಮ ಈ ಕಲಿಯುಗದಲ್ಲಿ ವಿದುರ ಅಂತ ಹೇಳುವುದು ಬೇಡ. ವಿಧವ ಅಂತ ಹೇಳಿದರೆ ಏನೂ ತೊಂದರೆ ಇಲ್ಲ. ಅದಕ್ಕೋಸ್ಕರ ಯಾವುದೇ ಒಂದು ಹೆಣ್ಣು ಮಕ್ಕಳು ಗಂಡ ತೀರಿ ಹೋದ ಮೇಲೆ ಯಾವುದೇ ಒಂದು ಪೂಜೆ ನೀವು ಮಾಡುವುದಾದರೆ ವರಲಕ್ಷ್ಮಿ ಪೂಜೆ ಇರ್ಬೋದು, ವೈಭವ ಲಕ್ಷ್ಮಿ ಪೂಜೆ ಇರ್ಬೋದು, ನೀವು ನಿಮ್ಮನ್ನು ಗುರುತಿಸಿಕೊಳ್ಳಲಿಕ್ಕೆ ಮಾಡಿ. ಆಸ್ತಿ, ಅಂತಸ್ತು, ಐಶ್ವರ್ಯವನ್ನು ದೇವರ ಹತ್ರ ಕೇಳಬೇಡಿ. ಉಸಿರು ಇರುವವರೆಗೆ ಆ ನಿಮ್ಮ ಲಕ್ಷ್ಮೀ ಸ್ವರೂಪಿಣಿಯಾಗಿ ಮನೆಯಲ್ಲಿ ರೋಗ ರುಜಿನ ಇಲ್ಲದೆ ಸಂತೋಷವಾಗಿ ನೆಮ್ಮದಿಯಾಗಿ ನಾವು ಏನು ಬದುಕುತ್ತಿದ್ದೇವೆ ನೋಡಿ, ಅದು ದೊಡ್ಡ ವರಲಕ್ಷ್ಮಿಯ ನಮಗೆ ಅನುಗ್ರಹ, ಆ ವೈಭವ ಲಕ್ಷ್ಮಿಯ ಅನುಗ್ರಹ, ಲಕ್ಷ್ಮಿಯ ಅನುಗ್ರಹ, ಐಶ್ವರ್ಯ ಲಕ್ಷ್ಮಿಯ ಅನುಗ್ರಹ, ಆ ಧನಲಕ್ಷ್ಮಿಯ ಅನುಗ್ರಹ ಎಲ್ಲವೂ ನಮಗೆ ಸಿಗಬೇಕಾದರೆ ಶಾಂತಿ ಸಮಾಧಾನ ಮನೆಯಲ್ಲಿ ಭಾರಿ ಮುಖ್ಯ. ಅದಕ್ಕೋಸ್ಕರ ಹೆಂಗಸರನ್ನು ಲಕ್ಷ್ಮಿ ಅಂತ ನಾವು ಎಲ್ಲರೂ ಕರಿಬೇಕು. ಅದು ತಾಯಿ ಇರ್ಬೋದು, ತಂಗಿ ಇರ್ಬೋದು, ಮಗಳಿರ್ಬೋದು, ಇವರೆಲ್ಲ ಲಕ್ಷ್ಮೀ ಸ್ವರೂಪರಾಗಿದ್ದಾರೆ. ಅದಕ್ಕೋಸ್ಕರ ಅವರ ಗಂಡ ತೀರಿ ಹೋದ ಮೇಲೆ ಅವರನ್ನು ಅಷ್ಟು ಒಂದು ಕೀಳುಮಟ್ಟವಾಗಿ ನೋಡುವುದು ಅಗತ್ಯ ಇಲ್ಲ. ಆದ ಕಾರಣ ನನ್ನ ಹತ್ರ ಬರುವವರಿಗೂ ನಾನು ಹೇಳುವುದಿಷ್ಟೇ, ಯಾವ ಕಾರಣಕ್ಕೂ ನೀವು ಪೂಜೆ ಪುರಸ್ಕಾರವನ್ನು ಗಂಡ ತೀರಿ ಹೋದ ಮೇಲೆ ನಿಲ್ಲಿಸುವಂಥ ಅಗತ್ಯತೆ ಇಲ್ಲ. ಆದ ಕಾರಣ ಸಂತೋಷವಾಗಿ ನಗು ನಗುತ್ತಾ ನೀವು ಎಲ್ಲ ಕೆಲಸಗಳನ್ನು ಮಾಡಬಹುದು. ಕೆಲವು ಸಲ ನಮ್ಮ ಹಿರಿಯವರಿದ್ದಾರೆ, ಗಂಡ ತೀರಿ ಹೋದ ಮೇಲೆ ಮಕ್ಕಳಿಗೆ ಮದುವೆ ಮಾಡುವಾಗ ಎದುರಿಗೆ ಹೋಗುವುದಿಲ್ಲ, ಅವರು ಹಿಂದೆ ನಿಲ್ತಾರೆ. ಪ್ರತಿಯೊಂದು ಕೆಲಸಕ್ಕೂ ಗಂಡ ಇದ್ದವನು ಯಾರಿದ್ದಾರೆ ಹೆಂಗಸರು, ಅವರನ್ನೇ ಮುಂದೆ ಕಳಿಸ್ತಾರೆ. ಈ ಒಂದು ವಿಧವೆ ಹೆಂಗಸು ಯಾವಾಗ ನೋಡಿದರೂ ಹಿಂದೆ ಹಿಂದಕ್ಕೆ ಬರ್ತಾರೆ. ಖಂಡಿತವಾಗಿಯೂ ನಿಮ್ಮ ಮಕ್ಕಳ ಮದುವೆ ಆಗುವಾಗ ಎದುರಿಗೆ ನಿಂತು ನೀವು ಮಾಡಿ, ಏನೂ ತೊಂದರೆ ಬರುವುದಿಲ್ಲ. ಏಕೆಂತ ಕೇಳಿದರೆ ನಿಮ್ಮ ಮನಸ್ಸಿನಲ್ಲಿ ಸಂಪೂರ್ಣವಾದ ಆಶೀರ್ವಾದ ಇರುವವರೆಗೆ ಅವರಿಗೆ ಯಾವ ತೊಂದರೆಯೂ ಆಗುವುದಿಲ್ಲ. ಅದಕ್ಕೋಸ್ಕರ ಇನ್ನೊಂದು ಸಲ ಹೇಳ್ತೇನೆ, ಗಂಡ ಇರುವವರೆಗೆ ಸುಮಂಗಲಿ, ಗಂಡ ತೀರಿ ಹೋದ ಮೇಲೆ ದೀರ್ಘ ಸುಮಂಗಲಿ. ನನ್ನ ಮಾತು ನಿಮಗೆ ಇಷ್ಟ ಆದರೆ ಈ ಮಾತನ್ನು ನಾಲ್ಕು ಜನರಿಗೆ ಹಂಚಿ, ಹಾಗೆಯೇ ಒಂದು ನನಗೆ ಗುರುದಕ್ಷಿಣೆಯಾಗಿ ಲೈಕ್ ಕೊಡಿ ಅಂತ ಈ ಮುಖಾಂತರ ನಿಮ್ಮ ಹತ್ರ ನಾನು ಕೇಳಿಕೊಳ್ತಿದ್ದೇನೆ. ಜೈ ಶ್ರೀರಾಮ್.